ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಡಾಕ್ಟರ್ ಪ್ರಶಾಂತ್ ಕೆಬಿ. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಈ ಹೃದಯಾಘಾತ ಅಂದ್ರೆ ಹಾರ್ಟ್ ಅಟ್ಯಾಕ್ ಯಾಕೆ ಚಳಿಗಾಲದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಾಗುತ್ತೆ, ಅದನ್ನ ತಡೆಯೋದಕ್ಕೋಸ್ಕರ ನಾವು ಯಾವ ರೀತಿಯ ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಬೇಕು ಅನ್ನೋ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ನೀಡ್ತೀನಿ. ಸೊ ಈ ಚಳಿಗಾಲ ಬಂತು ಅಂದ್ರೆ ಸಾಕು, ಹೆಚ್ಚಿನ ಜನಕ್ಕೆ ಈ ಹಾರ್ಟ್ ಅಟ್ಯಾಕ್ ಆಗೋದನ್ನ ನೀವು ಕೇಳಿರ್ಬೋದು. ಅದರಿಂದ ಸಾವು ನೋವುಗಳು ಸಹ ತುಂಬಾ ಆಗುತ್ತೆ. ಸೊ ಯಾಕೆ ಚಳಿಗಾಲದಲ್ಲಿ ಈ ಹಾರ್ಟ್ ಅಟ್ಯಾಕ್ ಪ್ರಮಾಣ ಹೆಚ್ಚಾಗುತ್ತೆ, ಇದಕ್ಕೆ ಕಾರಣ ಏನು ಅಂತಂದ್ರೆ, ಇದು ನಮ್ಮ ಶಾರೀರಿಕವಾಗಿ ಆಗುವಂತ ಬದಲಾವಣೆ ಒಂದು, ಮತ್ತು ನಮ್ಮ ಚಳಿಗಾಲದಲ್ಲಿ ನಾವು ರೂಢಿಸ್ಕೊಳ್ಳುವಂತ ಜೀವನ ಶೈಲಿ, ಇವೆರಡೂ ಸಹ ನಮ್ಮ ಹಾರ್ಟ್ ಅಟ್ಯಾಕ್ ಪ್ರಮಾಣವನ್ನ ಹೆಚ್ಚು ಮಾಡುತ್ತೆ. ಇನ್ನು ಯಾವ ಯಾವ ಶಾರೀರಿಕ ಬದಲಾವಣೆಯಿಂದಾಗಿ ನಮ್ಮ ಹಾರ್ಟ್ ಅಟ್ಯಾಕ್ ಪ್ರಮಾಣ ಹೆಚ್ಚಾಗುತ್ತೆ ಅನ್ನೋದಾದ್ರೆ, ಮೊದಲನೇದಾಗಿ ನಮ್ಮ ದೇಹ ನಮ್ಮ ದೇಹದ ಉಷ್ಣತೆಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಇದೇನ್ ಮಾಡುತ್ತೆ, ನಮ್ಮ ಬ್ಲಡ್ ವೆಸಲ್ನ ಕನ್ಸ್ಟ್ರಿಕ್ಟ್ ಮಾಡುತ್ತೆ, ಅಂದ್ರೆ ಸಂಕುಚಿತಗೊಳಿಸುತ್ತೆ ಬ್ಲಡ್ ವೆಸಲ್ಸ್ ನ. ಇದರಿಂದಾಗಿ ಏನಾಗುತ್ತೆ, ನಮ್ಮ BP ಹೆಚ್ಚಾಗುತ್ತೆ. ಸೊ BP ಹೆಚ್ಚಾಗೋದ್ರಿಂದ ಅದು ಹಾರ್ಟ್ ಮೇಲೆ ಅದರ ಒತ್ತಡವನ್ನ ಹೆಚ್ಚು ಮಾಡುತ್ತೆ. ಸೊ ಇದು ಒಂದು ಕಾರಣ. ಇನ್ನು ಎರಡನೇದಾಗಿ, ಈ ಚಳಿಗಾಲದಲ್ಲಿ ರಕ್ತ ಸ್ವಲ್ಪ ಗಟ್ಟಿ ಆಗುತ್ತೆ, ಅಂದ್ರೆ ವಿಸ್ಕಾಸಿಟಿ ಹೆಚ್ಚಾಗುತ್ತೆ. ಅದರಿಂದಾಗಿ ಏನಾಗುತ್ತೆ, ಕ್ಲಾಟಿಂಗ್ ಟೆಂಡೆನ್ಸಿ ಜಾಸ್ತಿ ಆಗುತ್ತೆ, ಹಾಗೆ ಬ್ಲಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಈ ಚಳಿಗಾಲದಲ್ಲಿ ನಾವು ಕೆಲವೊಂದು ಜೀವನ ಶೈಲಿ, ಲೈಫ್ ಸ್ಟೈಲ್ ನ ಚೇಂಜ್ ಮಾಡ್ಕೊಂತೀವಿ. ಅಂದ್ರೆ ಹೆಚ್ಚಾಗಿ ವ್ಯಾಯಾಮವನ್ನು ಮಾಡೋದಿಲ್ಲ, ಹೊರಗಡೆ ಹೋಗಕ್ಕಾಗೋದಿಲ್ಲ, ಹಾಗಾಗಿ ವ್ಯಾಯಾಮವನ್ನು ಮಾಡೋದಿಲ್ಲ. ಹಾಗೆ ನಾವೇನ್ ಮಾಡ್ತೀವಿ, ಹೆಚ್ಚಾಗಿ ಕೊಬ್ಬಂಶ ಇರುವಂತಹ ಆಹಾರಗಳನ್ನ ಈ ಚಳಿಗಾಲದಲ್ಲಿ ಸೇವನೆಯನ್ನು ಮಾಡ್ತೀವಿ. ಹಾಗೆ ಕೆಲವರು ಈ ಚಳಿಗಾಲದಲ್ಲಿ ಮದ್ಯಪಾನವನ್ನು ಹೆಚ್ಚು ಮಾಡ್ತಾರೆ, ಹಾಗೆ ಧೂಮಪಾನವನ್ನು ಸಹ ಹೆಚ್ಚಾಗಿ ಮಾಡ್ತಾರೆ. ಇನ್ನು ಈ ರೆಸ್ಪಿರೇಟರಿ ಇನ್ಫೆಕ್ಷನ್ಗಳು ಈ ಚಳಿಗಾಲದಲ್ಲಿ ಹೆಚ್ಚಿರುತ್ತೆ, ಲೈಕ್ ಕೋಲ್ಡ್, ಫ್ಲೂ ಆಗುವಂಥದ್ದು, ಸೋರ್ ಥ್ರೋಟ್ ಆಗುವಂಥದ್ದು, ಕೆಲವರಿಗೆ ರೆಸ್ಪಿರೇಟರಿ ಇನ್ಫೆಕ್ಷನ್ ಆಗೋದು, ಇದು ಸಹ ನಮ್ಮ ಶ್ವಾಸಕೋಶದ ಮೇಲೆ ಹಾಗೂ ನಮ್ಮ ಹೃದಯದ ಮೇಲೆ ಹೆಚ್ಚಿನ ಒತ್ತಡ ಹಾಕೋದ್ರಿಂದ ಇದು ಸಹ ನಮ್ಮ ಹೃದಯದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಸೊ ಈ ಹೃದಯಾಘಾತ ಅಂದ್ರೆ ಹಾರ್ಟ್ ಅಟ್ಯಾಕ್ ನ ಕಡಿಮೆ ಮಾಡೋದಕ್ಕೆ ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ಕೈಗೊಂಡ್ರೆ ನಾವು ಈ ಪ್ರಮಾಣವನ್ನ ಕಡಿಮೆ ಮಾಡ್ಬೋದು ಅಂತಂದ್ರೆ, ಮೊದಲನೇದಾಗಿ ನಾವು ಕಂಪ್ಲೀಟ್ ಆಗಿ ನಮ್ಮ ಬಟ್ಟೆಯನ್ನ ಫುಲ್ ಆಗಿ ಹಾಕೋಬೇಕು, ಚಳಿ ಆಗೋದಕ್ಕೆ ಬಿಡಬಾರ್ದು. ಹಾಗೆ ಒಳ್ಳೆ ಆಹಾರಗಳನ್ನ, ಹಣ್ಣು ಇರ್ಬೋದು, ತರಕಾರಿ ಇರ್ಬೋದು, ಹೋಲ್ ಗ್ರೈನ್ಸ್ ಇರ್ಬೋದು, ಈ ರೀತಿ ಪೋಷಕಾಂಶ ತುಂಬಿದಂತ ಆಹಾರಗಳನ್ನ ನಾವು ಸೇವಿಸ್ಬೇಕು. ಹಾಗೆ ಈ ಕೊಬ್ಬಿನಾಂಶ ಜಾಸ್ತಿ ಇರೋದು, ಉಪ್ಪು ಜಾಸ್ತಿ ಇರೋದು, ಸಕ್ಕರೆ, ಹಾಗೆ ಕೊಬ್ಬುಗಳೇನಿರುತ್ತೆ ಇದನ್ನ ನಾವು ಆದಷ್ಟು ಕಡಿಮೆ ಮಾಡ್ಬೇಕು. ಸೊ ನಾವು ಹಾಗೆ ಆರೋಗ್ಯಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ ಅಂಶಗಳನ್ನ ನಾವು ತಪಾಸಣೆಯನ್ನ ಮಾಡ್ಕೋಬೇಕಾಗತ್ತೆ. BP ಜಾಸ್ತಿ ಆಗೋದ್ರಿಂದ ಇದನ್ನ ನಾವೇನ್ ಮಾಡ್ಬೇಕು, BP ಅನ್ನ ಅವಾಗ ಅವಾಗ ಚೆಕ್ ಮಾಡಿಸ್ಕೊಂತ ಇರ್ಬೇಕು. ಹಾಗೆ ಕೊಲೆಸ್ಟ್ರಾಲ್ ಮಟ್ಟವನ್ನು ನಾವು ಚೆಕ್ ಮಾಡಿಸ್ಕೋಬೇಕು. ಅದರಲ್ಲಿ LDL, triglyceride ಜಾಸ್ತಿ ಆಗಿದ್ರೆ ನಮ್ಮ ಆಹಾರದಲ್ಲಿ ಕೊಬ್ಬಿನ ಅಂಶವನ್ನ ಕಡಿಮೆ ಮಾಡ್ಕೋಬೇಕಾಗತ್ತೆ. ಹಾಗೆ ಮದ್ಯಪಾನವನ್ನ ಅಂದ್ರೆ ಲೈಕ್ ಡ್ರಿಂಕ್ಸ್ ಅನ್ನ ಕಡಿಮೆ ಮಾಡ್ಬೇಕಾಗತ್ತೆ, ಒಂದು ಕಂಟ್ರೋಲ್ ಮಾಡ್ಬೇಕು. ಹಾಗೆ ಯಾರೋ ಧೂಮಪಾನ ಮಾಡ್ತಾ ಇದ್ರೆ, ಸ್ಮೋಕಿಂಗ್ ಮಾಡ್ತಾ ಇದ್ರೆ ಅವರು ಸಹ ಸ್ಮೋಕಿಂಗ್ ನ ಆದಷ್ಟು ಕಡಿಮೆ ಮಾಡ್ಬೇಕು, ಇಲ್ಲ ಬಿಟ್ಬಿಟ್ರೆ ಬಹಳ ಒಳ್ಳೆಯದು.
ಸೊ ಚಳಿಗಾಲದಲ್ಲಿ ನಮಗೆ ಹೊರಗಡೆ ಹೋಗಿ ಫಿಸಿಕಲ್ ಆಕ್ಟಿವಿಟಿ ಮಾಡಕ್ಕಾಗಿಲ್ಲ ಅಂದ್ರೆ ನಾವು ಯೋಗವನ್ನ, ಮನೆಯಲ್ಲಿ ಆ ಕಡೆ ಈ ಕಡೆ ಓಡಾಡೋದು, ಇದನ್ನ ಫಿಸಿಕಲ್ ಆಕ್ಟಿವಿಟಿ ಮಾಡಬೇಕು. ಸುಮ್ಮನೆ ಯಾವಾಗ್ಲೂ ಟಿವಿಯನ್ನು ನೋಡ್ತಾ ಕೂತ್ಕೊಳ್ಳೋದ್ರಿಂದ ಸಹ ಇದು ಹಾರ್ಟ್ ಅಟ್ಯಾಕ್ ನ ಪ್ರಮಾಣವನ್ನ ಜಾಸ್ತಿ ಮಾಡುತ್ತೆ. ಚಳಿಗಾಲದಲ್ಲಿ ಬಾಯಾರಿಕೆ ಸ್ವಲ್ಪ ಕಡಿಮೆ ಆಗುತ್ತೆ, ಹಾಗಾಗಿ ನೀರನ್ನ ಕುಡಿಯೋದನ್ನ ಕಮ್ಮಿ ಮಾಡ್ಬಿಡ್ತಾರೆ ಅಥವಾ ತಣ್ಣೀರ್ ಕುಡಿತಾರೆ. ಅದ್ರ ಬದಲು ಸ್ವಲ್ಪ ಬೆಚ್ಚಗಿನ ನೀರನ್ನ ಕುಡಿಯೋದ್ರಿಂದ ಅಥವಾ ಸೂಪನ್ನು ಕುಡಿಯೋದ್ರಿಂದ ಇದು ಸಹ ನಮ್ಮ ಆರೋಗ್ಯ, ಹೃದಯ ಆರೋಗ್ಯಕ್ಕೆ ಬಹಳ ಅನುಕೂಲಕರ ಆಗಿರುತ್ತೆ. ಈ ಹಾರ್ಟ್ ಅಟ್ಯಾಕ್ ಸಿಂಪ್ಟಮ್ಸ್ ಇರುತ್ತೆ, ಅದನ್ನ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು. ಕೆಲವೊಂದ್ಸಲ ಅದನ್ನ ಗ್ಯಾಸ್ಟ್ರಿಕ್ ಅನ್ಕೊಂಡು ಅಥವಾ ಏನೂ ಆಗಲ್ಲ ಇದು ಕಾಮನ್ ಅನ್ಕೊಂಡು ನೆಗ್ಲೆಕ್ಟ್ ಮಾಡೋದ್ರಿಂದ ಇದು ಪ್ರಾಣಾಪಾಯ ಆಗುವಂತ ಚಾನ್ಸಸ್ ಇರುತ್ತೆ. ಸಾಮಾನ್ಯವಾಗಿ ಹಾರ್ಟ್ ಅಟ್ಯಾಕ್ ಅಂದ್ರೆ ಲೆಫ್ಟ್ ಸೈಡ್ ಏನೋ ಹಾರ್ಟ್ ಪೇನ್ ಬರೋದಿಲ್ಲ. ಸಾಮಾನ್ಯವಾಗಿ ಈ ಟೈ ಏರಿಯಾ ಇರುತ್ತಲ್ಲ, ಇದರಲ್ಲಿ ನಿಮಗೆ ಪೇನ್ ಬರುತ್ತೆ. ಮತ್ತೆ ಒಂಥರ ಕಲ್ಲೇನೋ ಒತ್ತಡ ಹಾಕ್ದಂಗೆ ಆಗುತ್ತೆ, ಬಿಗಿತಗೊಳ್ಳುತ್ತೆ. ಹಾಗೆ ಇನ್ನೊಂದೇನಾಗುತ್ತೆ, ಕೆಲವೊಂದ್ಸಲ ಇಲ್ಲಿ ಜಸ್ಟ್ ಹೊಟ್ಟೆ ಗ್ಯಾಸ್ಟ್ರಿಕ್ ಆಗೋ ರೀತಿನೂ ಸಹ ಬರುತ್ತೆ. ಆಮೇಲೆ ಉಸಿರಾಡಕ್ಕೆ ಕಷ್ಟ ಆಗುತ್ತೆ. ಕೆಲವೊಂದ್ಸಲ ಜಸ್ಟ್ ಕೈಗಳಲ್ಲಿ ಸಹ ಈ ಎಲ್ಬೋಗಳಲ್ಲೇ ಪೇನ್ ಬರೋಂಥದ್ದಾಗುತ್ತೆ. ಸೊ ಹಾಗಾಗಿ ಇದು ಯಾವುದೇ ಕಾರಣಕ್ಕೂ ನೀವು ಇಂಥ ಪೇನ್ ಬಂದಂತ ಸಂದರ್ಭದಲ್ಲಿ ನೀವು ಡಾಕ್ಟರ್ನ ಸಂಪರ್ಕ ಮಾಡಿ ECGಯನ್ನ ಪರೀಕ್ಷೆ ಮಾಡ್ಕೊಳ್ಳೋದು ಒಳ್ಳೆಯದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತೆ ಹೆಚ್ಚಿನ ಜನಕ್ಕೆ ಉಪಯೋಗ ಆಗ್ಬೋದು ಅಂತಂದ್ರೆ ಇದನ್ನ ಶೇರ್ ಮಾಡಿ. ಮತ್ತೆ ಇದೇ ರೀತಿಯ ನಿಮ್ಮ ಹೆಲ್ತ್ ರಿಲೇಟೆಡ್ ವಿಷಯಗಳಿಗಾಗಿ ಈ ವಿಡಿಯೋವನ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.